ಭಿಕ್ಷುಕ್ರಿಗೆ ಫೋಕಸ್ ಮಾಡ್ಬೇಕಿಲ್ಲಿ, ರಾಜರಿಗಲ್ಲ ಇಲ್ಲಿ. ನಮಸ್ಕಾರ ರೀ, ನಾನು ನಿಮ್ಮ ಆಕಾಶ. ಇವತ್ತು ಎಲ್ಲಿ ಬಂದಿನತ್ತಂದ್ರ ಬೆಂಗಳೂರೊಳಗಿರುವಂಥ ಒಂದು ದೊಡ್ಡ ಅರಮನೆ ನೋಡಕ್ಕೆ ಬಂದೀನಿ ರೀ. ಇನ್ನೂ ಒಂದು ಏನಾಗ್ಯದ ಗೊತ್ತೇನ್ರಿ? ಅರಮನೆ ಒಳಗೆ ಭಿಕ್ಷುಕರು ಹೋಗ್ಯಾರಂತ್ರಿ, ರಾಜ ಎಲ್ಲ ಬೀದಿ ಬಂದ್ಬಿಟ್ಟನಂತ್ರಿ. ನಾ ಯಾವ ಅರಮನೆ ಬಗ್ಗೆ ಹೇಳತ್ತೀನಿ ಗೊತ್ತೇನ್ರಿ? ನಿಮ್ಗೆ ಹಿಂದೆ ಕಾಣ್ಸಕತ್ತಿರ್ಬೇಕಲ್ಲ, ಇದೇ ಒಂದು ಅರಮನೆ ಬಗ್ಗೆ ಹೇಳಕತ್ತೀನಿ. ಅರಮನೆ ಒಳಗೆ ಹೆಂಗೆ ಹೋಗ್ಯಾರತ್ತಂದ್ರೆ ಭಿಕ್ಷುಕರು ಮುಕ್ರ್ಯಾರಿ ಪೂರ್ತಿ ಇರ್ವಿ ಮುಖದಪ್ಲೆ. ಹೆಂಗಾಗ್ಯಾರತ್ತಂದ್ರ ಬೀದಿ ಅಂದ್ರೆ ಮನಿ ಮನಿಗೆ ಹೋಗಿ ಜೋಳ್ಗಿ ತುಂಬ್ಕೊಂಬಂದು ಒಳಗೆ ಕುತ್ಕೊಂಡು ಆರಾಮ್ ಊಟ ಮಾಡಕತ್ತಾರ ಅವರು. ಚಿಕನ್ನು ತೊಗೊಂಡ್ ಬರ್ತಾರ, ಬಿರಿಯಾನಿ ತೊಗೊಂಡ್ ಬರ್ತಾರ, ಒಬ್ರಿಗೊಬ್ರು ಸೇರ್ ಮಾಡ್ಕೊತ ಆರಾಮ್ ಎಂಜಾಯ್ದಾಗ ಅದಾರ. ರಾಜ ಹೋಗಿ ಬೀದ ನಿಂತು ಬಿಸ್ಲಾಗ ಒಂದು ಹೊತ್ತಿನ ಊಟಕ್ಕೂ ಪರದಾಡ್ಕೊತ ಹೋರಾಟ ಮಾಡಕತ್ತಾನ. ಎದಕ್ಕೆ ಹೇಳ್ರಿ? ಬೆಳೆದಂಥ ಕಬ್ಬಿಗೆ ಒಳ್ಳೆ ಬೆಲೆ ಸಿಗ್ಬೇಕತ್ತಂದು, ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ಬೇಕತ್ತಂದ್ರು. ಆದ್ರೆ ಇಂಥ ಭಿಕ್ಷುಕರು ಏನೂ ಅರ್ಥನೇ ಆಗಲ್ಲ. ಯಾಕೆ ಹೇಳ್ರಿ? ಅವ್ರು ರೈತರ ಮಕ್ಕಳೇ ಅಲ್ಲ, ಅವರು ಹೆಸ್ರಿಗಟ್ಟೆ ರೈತನ ಮಕ್ಕಳು. ನಾನು ರೈತ ಕುಟುಂಬದಿಂದ ಬಂದೀನಿ ಅಂತ ಹೇಳ್ಕೊತ ನಿಂದಿರ್ತಾರೆ ಎಲ್ಲರೂ. ಒಬ್ಬರು ರೈತರ ಮಕ್ಕಳಲ್ಲ ಅವರು. ಆರಾಮ್ ತಿನ್ನೋದು, ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾಡ್ಕೊತ ಬಂದ್ಬಿಡ್ತಾರ ಅವ್ರು. ರಾಜಕಾರಣಿ ಮುಗೀತು, ಒಬ್ರಿಗೊಬ್ರು ಹೆಸ್ರು ಹೇಳೋದು, ಮಾಡ್ಕೊತ ಹೋಗೋದು. ರೈತರೆಲ್ಲ ಇಲ್ಲೇ ಹೊಯ್ಕೋತ ಕುಂದ್ರೋದು. ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೇಕು, ನಮ್ಮ ಇಡೀ ಕರ್ನಾಟಕದಾಗೆ ಬೆಳೆದಂಥ ಕಬ್ಬಿನ ಬೆಲೆ ಹೆಚ್ಚು ಮಾಡ್ಬೇಕಂತಂದು ಅದ್ರ ಸಲುವಾಗಿ ಮೂರಿಂದ ನಾಲ್ಕು ದಿನ ಆಯಿತು ಕಂಟಿನ್ಯೂ ಹೋರಾಟ ಮಾಡಕತ್ತಾರ. ಇಲ್ಲಿ ತನಕ ಒಬ್ಬ ಪೊಲಿಟಿಕಲ್ ಲೀಡರ್ನು ಹೋಗಲ್ಲ ಏನ. ಯಾಕೆ ಹೇಳ್ರಿ? ಅದರಿಂದ ಯೂಸ್ ಇಲ್ರಿ ಏನು. ಅದೇ ಜಾತಿ ಬಗ್ಗೆ ಹೊಡೆದಾಟ ಆಗಿತ್ತಂದ್ರೆ ಅವ್ರು ಅವ್ರಿಗೆ ಹೊಡೆದಿರಂದ್ರೆ, ಇವ್ರು ಇವ್ರಿಗೆ ಹೊಡೆದಿರಂದ್ರೆ, ಅಲ್ಲಿ ಯಾರಾದರೂ ಕಳ್ತನ ಮಾಡಿರತ್ತಂದ್ರೆ, ಏನಾದರೂ ರಾಜಕಾರಣಿಗಳ ಮನೆ ಫಂಕ್ಷನ್ ಇತ್ತಂದ್ರೆ, ಬರ್ತಡೇ ಇತ್ತಂದ್ರೆ, ಮದುವೆ ಇತ್ತಂದ್ರೆ ಪೂರ್ತಿ ಹೋಗ್ತಿದ್ರು. ಆ ಒಂದು ವಿಷಯ ಏನು ಮಾಡ್ತೀರಂದ್ರೆ ನಮ್ಮ ನ್ಯೂಸ್ ಚಾನಲ್ದವ್ರು ನ್ಯಾಷನಲ್ ನ್ಯೂಸ್ ಮಾಡಿಬಿಡ್ತಿರು. ಇದೇನ್ರಿ ರಾಜರೆಲ್ಲ ಬೀದ್ಯಾಗ ಬಂದಿತ್ತು, ಅವ್ರೇನು ಉಪಯೋಗ? ಭಿಕ್ಷುಕ್ರಿಗೆ ಫೋಕಸ್ ಮಾಡ್ಬೇಕಿಲ್ಲಿ, ರಾಜರಿಗಲ್ಲ ಇಲ್ಲಿ. ಮೇನ್ ಇರೋದು ಭಿಕ್ಷುಕರಿಗೆ. ಒಳ್ಳೆಯದಕ್ಕಂತೂ ಯಾರು ಸಪೋರ್ಟೇ ಮಾಡಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನ್ಯೂಸ್ ಚಾನಲ್ದವ್ರಂತೂ ಇದ್ದಿರ್ದಾಗ ನೋಡ್ರಿ. ಹೇಳ್ಬೇಕಂತಂದ್ರೆ ನಾನು ಎರಡು ದಿನ ಮೂರು ದಿನ ಕಂಟಿನ್ಯೂ ನೋಡಿ ಯಾವುದೇ ಒಂದು ನ್ಯೂಸ್ ಚಾನಲ್ ಬಂದಿಲ್ಲ. ಇವತ್ತು ನ್ಯೂಸ್ ಚಾನಲ್ ಪ್ರಸಾರ ಮಾಡಕತ್ತಾರೆ. ಯಾಕೆ ಹೇಳ್ರಿ? ಎಲ್ಲ ಕ್ರಿಯೇಟರ್ಸು ವಾಯ್ಸ ರೈಸ್ ಮಾಡಕತ್ತಾರೆ, ಪ್ರತಿಯೊಬ್ಬರು ವಿಡಿಯೋ ಮಾಡಿ ಹಾಕಕತ್ತಾರ. ಹಾಂ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಇರುವಂಥ ಪ್ರತಿಯೊಬ್ಬರು ವಿಡಿಯೋ ಮಾಡಿ ಹಾಕಕತ್ತಾರೆ. ಉತ್ತರ ಕರ್ನಾಟಕನೇ ಅಲ್ಲ, ಇದು ನಮ್ಮ ಕರ್ನಾಟಕದಾಗ ಕರ್ನಾಟಕದಾಗ ಇರುವಂಥ ಪ್ರತಿಯೊಬ್ಬ ರೈತನ ಮಗನೂ ವಿಡಿಯೋ ಮಾಡಿ ಹಾಕಕತ್ತಾನ. ನನಗೆ ಇವತ್ತ ನಾ ಊರಾಗ ಇಲ್ಲಿ ಬಿಡ್ರಿ, ನಾ ಬೆಂಗ್ಳೂರ್ದಾಗಿದ್ದ, ನಾನು ಸ್ವಲ್ಪ ಕೆಲಸ ಇದ್ದ ಸ್ವಲ್ಪ ಬೆಂಗ್ಳೂರಿಗೆ ಬಂದೀನಿ. ಅದ್ರ ಸಲುವಾಗಿ ಲೈವ್ ಒಳಗೆ ವಿಧಾನಸೌಧ ಮುನ್ನತ್ತೆ ಮಾತಾಡಕತ್ತೀನಿ. ನೀವು ಅರ್ಥ ಮಾಡ್ಕೊಂಡ್ ಬಿಡ್ರಿ. ಇನ್ನೂ ಒಂದು ಇದು ನಾ ಎಲ್ಲರಿಗೆ ಎಚ್ಚರಿಕೆ ಕೊಡ್ಬೋದು ಅಂತ ಅನ್ಕೋತೀನಿ. ನೇಪಾಳ ಒಳಗೆ ಯಾವ ರೀತಿ ಯೂತ್ಸ ಸರ್ಕಾರ ಮ್ಯಾಗ ಮುಗಿ ಬಿದ್ದವರಲ್ಲ, ಸರ್ಕಾರಕ್ಕೆ ಯಾವ ರೀತಿ ನಾಶ ಪಡಿಸೋರಲ್ಲ, ಡೆಫಿನೆಟ್ಲಿ ಹೇಳ್ತೀನಿ, ಒಂದಲ್ಲ ಒಂದು ದಿನ ರೈತರೇ ಈ ಒಂದು ಸರ್ಕಾರಕ್ಕೆ ಬೀಳಿಸ್ತಾರೆ. ಈ ಒಂದು ಸರ್ಕಾರ ಮಣ್ಣ ಮುಚ್ಚಿ ತೆಗಿತಾರೆ, ಮತ್ತೆ ಹೊಸ ಸರ್ಕಾರ ಸರ್ಕಾರ ಬರ್ತದೆ, ಅದು ರೈತರ ಸರ್ಕಾರ ಬರ್ತದೆ, ಪಕ್ಕ ಹೇಳ್ತೀನಿ. ಇವಾಗೇ ಅರ್ಥ ಮಾಡ್ಕೊಂಡು ನೀವು ಏನಾದರೂ ಉಳಿಬೇಕಂತ ಮಾಡಿರಂದ್ರೆ, ನಿಮ್ದು ಏನಾದರೂ ಮನಿ ಉಳಿಬೇಕಂತ ಮಾಡಿತ್ತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಆದಷ್ಟು ಜಲ್ದಿ ಹೋಗ್ರಿ. ಪೊಲಿಟಿಕಲ್ ಅದು ಯಾರಿಗೆ ಸಂಬಂಧಪಡ್ತದ, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ತೊಗೊಂಡು ಹೋಗ್ರಿ. ಆದಷ್ಟು ಜಲ್ದಿ ರೈತರು ಬೆಳೆದಂಥ ಬೆಳೆಗೆ ಆದಷ್ಟು ಒಳ್ಳೆಯ ಪರಿಹಾರ ಕೊಡ್ತ ಬರ್ರಿ. Kabbu ಒಂದೇ ಅಲ್ಲ, ಹತ್ತಿ ಕೊಡ್ರಿ, ತೊಗರಿ ಕೊಡ್ರಿ, ಪ್ರತಿಯೊಂದಕ್ಕೂ ಕೊಡ್ರಿ. ನೀವು ಏನು ತಿತ್ತೀರಿ? ಅದು ಏನು ಕಕ್ಕ ಗಿಕ್ಕ ತಿತ್ತೀರಿ ಏನು?
ಆ ನಿಮ್ಗೆ ಟ್ರೈನಿಂದು ಟಿಕೆಟ್ ರೇಟ್ ಹೆಚ್ಚಿಗೆ ಮಾಡಕ್ಕೆ ಬರ್ತದ, ಬಸ್ಸಿಂದ ಹೆಚ್ಚಿಗೆ ಮಾಡಕ್ಕೆ ಬರ್ತದ, ಹಾಂ ರೋಡ್ ಟ್ಯಾಕ್ಸ್ ಹೆಚ್ಚಿಗೆ ಮಾಡಕ್ಕೆ ಬರ್ತದ. ಯಾಕೆ ರೈತರು ಬೆಳೆದಂಥ ಬೆಳೆ ರೇಟ್ ಹೆಚ್ಚಿಗೆ ಮಾಡಕ್ಕೆ ಬರಲಿ ನಿಮ್ಗೆ? ಹೆಚ್ಚಿಗೆ ಮಾಡ್ತಾ ನಿಮ್ಗೆ ತ್ರಾಸ ಆಗ್ಬಿಡ್ತದ. ಅವ್ರು ಏನೋ ಹೋರಾಟ ಮಾಡಿದ್ ನಿಮ್ಮ ಕಿ ಕಣ್ಣಿಗೆ ಕಿವಿ ಕಾಣಿಸ್ತಲ್ಲ ನಿಮ್ಗೆ. ಯಾಕೆ ಹೇಳ್ರಿ? ಅವ್ರಿಂದ ಏನೂ ಉಪಯೋಗ ಇಲ್ಲ ನಿಮ್ಗೆ. ಮುಗಿತು ಹಂಗೆ ಬಿ ಜೋಳಿಗೆ ತೊಗೊಂಡು ಹೋದ್ರೈತು ಅವ್ರ ಮನೆ ಮುಂದೆ. ಏನಾದರೂ ಜೋಳಿಗೆ ಇದ್ದು ಸ್ವಲ್ಪ ಏನಾರ ಅವು ಇವು ಮಾತು ಒಗದ್ರಾಯ್ತು, ಭಿಕ್ಷೆ ಹಾಕ್ತಾರೆ, ತೊಗೊಂಬರೋದು. ತಂದು ಇಲ್ಲಿ ಒಳಗೆ ಅರಮನೆದಾಗ ಕೂತ್ಕೊಂಡು ಆರಾಮ್ ತಿನ್ನೋದು. ಈ ಇಂಥದ್ದು ಮಾಡ್ಕೋಬೇಡ್ರಿ. ನಾ ಹೇಳಕತ್ತಿದ್ದು ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿರಿ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ನಾ ಮಾಡಕತ್ತಿದ್ದು ನನಗೆ ಯಾರೂ ಮಾಡಂತ ಹೇಳ ಬಿಡು ಅಂತ ಹೇಳ, ನನಗೆ ಎಷ್ಟು ತಿಳಿದಾಟ್ ಮಾತಾಡಕತ್ತೀನಿ. ಏನಾದರೂ ಹೆಚ್ಚ ಕಡಿಮೆ ಮಾತಾಡಿತ್ತಂದ್ರು ಕ್ಷಮೆ ಇರಲಿ. ನಿಮಗೆ ಏನು ಅನಿಸ್ತಂದ್ರು ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಮತ್ತೇನಿಲ್ಲ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಪ್ರತಿಯೊಬ್ಬರು ಈ ಒಂದು ವಿಷಯದ ಬಗ್ಗೆ ವಾಯ್ಸ್ ರೈಸ್ ಮಾಡಿರಿ. ಪ್ರತಿಯೊಬ್ಬರ ಬಳಿ ಮೊಬೈಲ್ ಅದಾವ, ಆ ಒಂದು ಮೊಬೈಲ್ ತೊಗೊಂಡು ಇಲ್ಲಿ ನೋಡ್ರಿ ಸುತ್ತಮುತ್ತ ಹೊಲಗತ್ತಾರ, ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ನಾನು ನಿಂತ್ಕೊಂಡು ಮಾತಾಡಕತ್ತೀನಿ, ನಿಮ್ಗೆ ಹೇಳಕತ್ತೀನಿ ಯೂತ್ಸಿಗೆ. ಪ್ರತಿಯೊಬ್ಬರ ಬಳಿ ಮೊಬೈಲ್ ಅದಾವ, ಮೊಬೈಲ್ ಎಂಥದೇ ಇಲ್ರಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರಿ. ಒಟ್ಟ ಯಾರಿಗೆ ಅಂಜುಕೋಬೇಡ್ರಿ. ನೀವು ಗೊತ್ತಿರೋದು ನಿಮ್ಮ ಊರಾಗಷ್ಟೇ, ನಿಮ್ಮ ತಾಲೂಕ್ದಾಗಷ್ಟೇ, ನಿಮ್ಮ ಡಿಸ್ಟಿಕ್ದಾಗಷ್ಟೇ. ನಮ್ಮ ಕರ್ನಾಟಕದಾಗ ಭಾಳಷ್ಟು ಜನ ಅದಾರ, ಅವ್ರಿಗೆ ಯಾರಿಗೂ ನೀವು ಗೊತ್ತೇ ಇಲ್ಲ. ಗೊತ್ತಾಗ್ರಿ ಇಂಥ ವಿಷಯದಿಂದ ಒಳ್ಳೆ ಒಳ್ಳೆ ಕಂಟೆಂಟ್ ಕುಡ್ಕೋತ ಗೊತ್ತಾಗ್ರಿ. ಆದಷ್ಟು ಎಲ್ಲ ಕ್ರಿಯೇಟರ್ಸು ವಾಯ್ಸ್ ರೈಸ್ ಮಾಡಿದ್ರಿ, ಇನ್ನಷ್ಟು ವಾಯ್ಸ್ ರೈಸ್ ಮಾಡ್ರಿ ಅಂತ ಹೇಳ್ಕೊತ ಈ ಒಂದು ವಿಡಿಯೋನ ಮುಗಿಸ್ತೀನಿ. ನಾ ಏನಾದ್ರು ತಪ್ಪು ಮಾಡಿ ಮಾತಾಡಿದಂದ್ರೆ ಕ್ಷಮೆ ಇರಲಿ. ಓಕೆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. Tata, bye bye, love you.